ದ್ವಿಭಾಷಾ ನೀತಿಯ ಚಳವಳಿ ಸುಮಾರು ವರ್ಷಗಳಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿಕೊಂಡು ಬರ್ತಾ ಇದೆ. ಹಿಂದಿಯ ಬಲವಂತವಾದಂತಹ ಹೇರಿಕೆ, ದಬ್ಬಾಳಿಕೆಯನ್ನು ಖಂಡಿಸುವ ಮುಖಾಂತರ ಇವತ್ತು ಕರ್ನಾಟಕದಲ್ಲೇನು ತ್ರಿಭಾಷಾ ನೀತಿ, ಕನ್ನಡ, ಇಂಗ್ಲಿಷ್, ಹಿಂದಿ ಒತ್ತಡದಿಂದಾಗಿ ನಮ್ಮ ನಾಡಿನ ಮಕ್ಕಳ ಮೇಲೆ ಭಾರಿ ಕೆಟ್ಟ ಪರಿಣಾಮ ಬೀರ್ತಾ ಇದೆ. ಹಿಂದಿ ಒಂದು ಭಾಷೆಯ ಇಂದಾಗಿ ಪ್ರತಿ ವರ್ಷ ಲಕ್ಷಾಂತರ ಕನ್ನಡದ ಮಕ್ಕಳು ಎಸ್ ಎಲ್ ಸಿಯಲ್ಲಿ ಫೇಲ್ ಆಗ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತೊಂಬತ್ತೇಳು ಸಾವಿರ ವಿದ್ಯಾರ್ಥಿಗಳು ಹಿಂದಿಯಿಂದ ಎಸ್ ಎಲ್ ಸಿಯಲ್ಲಿ ಫೇಲ್ ಆಗ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಹಿಂದಿ ಭಾಷೆಯಿಂದ ಎಸ್ ಎಲ್ ಸಿಯಲ್ಲಿ ಫೇಲ್ ಆಗ್ತಾರೆ. ಇದನ್ನ ಮನಗೊಂಡು ಕರ್ನಾಟಕ ರಕ್ಷಣಾ ವೇದಿಕೆ ನಮಗೆ ತ್ರಿಭಾಷಾ ನೀತಿ ಬೇಡ, ದ್ವಿಭಾಷಾ ನೀತಿ ಸಾಕು ಅಂತ ಹೇಳಿ ನಾವು ಚಳುವಳಿ ಮಾಡ್ಕೊಂಡು ಬಂದಿದ್ದೀವಿ. ನಾನು ಈಗ ಎರಡು ದಿನದ ಚಳುವಳಿಯ ಈ ಸಂದರ್ಭದಲ್ಲಿ ನಾನು ಈಗ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ನಮ್ಮ ನಿಯೋಗ ನಾವು ಬಂದು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಒಂದು ತಿಂಗಳ ಹಿಂದೆ ಭೇಟಿ ಮಾಡಿ ಮನವರಿಕೆ ಮಾಡಿಕೊಟ್ಟಿದ್ದು, ಈಗಲೂ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಆದರೆ ಮುಖ್ಯಮಂತ್ರಿಗಳು ಒಂದು ಮಾತನ್ನ ಮತ್ತೆ ಸಾಬೀತು ಮಾಡಿದ್ದೇನೆಂದ್ರೆ, ನಾನು ದ್ವಿಭಾಷಾ ನೀತಿಯ ಪರವಾಗಿದ್ದೀನಿ, ತ್ರಿಭಾಷೆ ಸೂತ್ರ ನಮಗೆ ಬೇಡ ಅನ್ನುವ ವಿಚಾರದಲ್ಲಿ ನಾನಿದ್ದೀನಿ ಅನ್ನೋ ಮಾತನ್ನ ಹೇಳಿದ್ರು. ಕೆಲವರು ನಮ್ಮಲ್ಲಿ ದ್ವಿಭಾಷಾ ನೀತಿ ಬೇಡ ಅಂತ ಹೇಳುವಾಗಲೂ ಸಹ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಆದಷ್ಟು ಬೇಗ ಸಚಿವ ಸಂಪುಟದ ಸಭೆ ಕರೆದು ತೀರ್ಮಾನ ಮಾಡ್ತೀನಿ ಅನ್ನೋ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಜೊತೆಯಲ್ಲಿ ಮಾತಾಡ್ದಂಥದ್ದು. ಹಾಗಾಗಿ ನಮ್ಮ ನಿಯೋಗ ಅವರಿಗೆ ಒಂದಷ್ಟು ಬೇರೆ ಬೇರೆ ರಾಜ್ಯಗಳ ದ್ವಿಭಾಷಾ ನೀತಿಯ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಅವರು ಹೇಳಿದಂಥದ್ದು ಅವರ ಆಪ್ತ ಕಾರ್ಯದರ್ಶಿಗಳನ್ನ ನಮ್ಮ ಮುಂದೆ ಕರೆದು ಯಾವ ರಾಜ್ಯಗಳಲ್ಲಿ ದ್ವಿಭಾಷಾ ನೀತಿ ಜಾರಿಗಿದೆ ಅದರ ಅಂಕಿಅಂಶಗಳನ್ನು ನೀವು ತಗೊಳ್ಳಿ ಅನ್ನೋ ಮಾತನ್ನು ಮುಖ್ಯಮಂತ್ರಿಗಳು ಅವರಿಗೆ ಹೇಳಿದಂಥದ್ದು. ಹಾಗಾಗಿ ಆ ಎಲ್ಲ ತಗೊಂಡು ಮೊನ್ನೆ ಮೊನ್ನೆ ಅವ್ರದೇ ಒಂದು ಸಮಿತಿ ಏನು ಮುಖ್ಯಮಂತ್ರಿಗಳಿಗೆ ವರದಿ ಕೊಟ್ಟಿದೆ, ದ್ವಿಭಾಷಾ ನೀತಿ ಜಾರಿಗೆ ಆಗೋದ್ರಿಂದ ಈ ರಾಜ್ಯದ ಮಕ್ಕಳ ಮೇಲೆ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅನ್ನೋದು ಅವ್ರು ನೇಮ ನೇಮಕ ಮಾಡಿದಂಥ ಸಮಿತಿಯ ವರದಿ ಮುಖ್ಯಮಂತ್ರಿಗಳಿಗೆ ಕೈಗೆ ಸೇರಿದೆ. ಹಾಗಾಗಿ ನಾವು ಇವತ್ತು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಆದಷ್ಟು ಬೇಗ ಸಚಿವ ಸಂಪುಟದ ಸಭೆ ಕರೆದು ಒಂದು ತೀರ್ಮಾನಕ್ಕೆ ಬರ್ತೀವಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಹಾಗಾಗಿ ನಾವು ಕಾದು ನೋಡಿ ದ್ವಿಭಾಷಾ ಸೂತ್ರ ಜಾರಿಗೆ ಬರೋವರೆಗೂ ನಮ್ಮ ಚಳುವಳಿ ರಾಜ್ಯ ವ್ಯಾಪ್ತಿಯಲ್ಲಿ ತಗೊಂಡು ಹೋಗಬೇಕು ಅನ್ನೋದು ಕರವೇಯ ನಿರ್ಧಾರ, ತೀರ್ಮಾನ. ಹಾಗಾಗಿ ದ್ವಿಭಾಷಾ ನೀತಿ ಜಾರಿ ಬರೋವರೆಗೂ ನಮ್ಮ ಚಳುವಳಿ ಮುಂದುವರಿಯುತ್ತೆ.